ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಿಥುನ. ಸೊ ಇವತ್ತು ಈ ವಿಡಿಯೋದಲ್ಲಿ ಗರ್ಗರಿಯಾದ ಡ್ರೈ ಗೋಬಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಸಲ ನೀವು ಡ್ರೈ ಗೋಬಿ ರುಚಿ ನೋಡಿದ್ರೆ ವೆಟ್ ಗೋಬಿ ರುಚಿ ಮರ್ತು ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಈ ಡ್ರೈ ಗೋಬಿ. ಸೊ ಒಂದ್ಸಲ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ನಾನು ಹೇಳಿದ ರೀತಿಲಿ. ತುಂಬ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಡ್ರೈ ಗೋಬಿ. ಸೊ ವೆಟ್ ಗೋಬಿಗಿಂತ ಡ್ರೈ ಗೋಬಿನೇ ತುಂಬ ಇಷ್ಟಪಡ್ತಾರೆ. ಈ ವಿಡಿಯೋ ನೋಡಿ ನೀವು ಮನೇಲಿ ಮಾಡಿದ್ಮೇಲೆ. ಸೊ ತಪ್ಪದೆ ವಿಡಿಯೋ ಕೊನೆ ತನಕ ನೋಡಿ, ತುಂಬ ಈಸಿಯಾಗಿ ಮನೇಲೇ ಮಾಡಿಬಿಡ್ಬೋದು. ಹಾಗೆ ಪ್ಲೀಸ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿಲ್ಲಿ ಮೊದಲನೇದಾಗಿ 1/4 kg ಹೂಕೋಸು ತಗೊಂಡು ಸೊ ಈ ಥರ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಪೀಸಸ್ ಸ್ವಲ್ಪ ದೊಡ್ಡದಾಗೆ ಇರಲಿ. ಸೊ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಕುದಿಯುವಾಗ ಇನ್ನೊಂದು ಸ್ವಲ್ಪ ಪೀಸ್ ಪೀಸ್ ಆಗೋಗ್ಬಿಡುತ್ತೆ ಅದು. ಆಲ್ಮೋಸ್ಟ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಂಡು ಆದಮೇಲೆ ಗ್ಯಾಸ್ ಮೇಲೆ ನೀವು ಇದು ಎಷ್ಟು ಮುಣ್ಗೋಕೆ ಎಷ್ಟು ನೀರು ಬೇಕೋ ಅಷ್ಟು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಸೊ ಕುದಿಯೋ ತನಕ ನೀರನ್ನು ಕುದಿಸಿ, ನೀರಿನ್ನೇನು ಕುದಿಯುತ್ತೆ ಅನ್ನುವಾಗ ಈ ಹೂಕೋಸನ್ನೆಲ್ಲದನ್ನು ಸೊ ಕಟ್ ಮಾಡ್ಕೊಂಡಿರೋ ಹೂಕೋಸೆಲ್ಲದನ್ನು ಕುದಿಯೋ ನೀರಲ್ಲಿ ಹಾಕಿ ಒಂದು 3/4% ಬೇಯೋ ತನಕ, ಅಂದರೆ ಒಂದು 70% ಬೇಯೋ ತನಕ ನೀವು ನೀರಲ್ಲಿ ಕುದಿಸಿ ಅದಾದಮೇಲೆ ತಕ್ಷಣಕ್ಕೆ ತೆಗೆದ್ಬಿಡಿ, ಅದ್ರಲ್ಲಿ ಬಿಟ್ಬಿಡಿ. 100% ಕುಕ್ ಆದರೆ ತುಂಬ ಮೆತ್ತಗಾಗಿ ಹೋಗ್ಬಿಡುತ್ತೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಸೊ ಕೈಯಲ್ಲಿ ಇಟ್ಕೊಂಡು ಈಗ ಹಿಚ್ಕಿದ ತಕ್ಷಣ ಅದು ಇಟ್ಟ ತಕ್ಷಣ ಮೆತ್ತಗಾಗಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಸೊ ಆ ಥರ ಬೇಯಿಸ್ಬೇಕು ನಿಮಗೆ. ಸೊ ಇವಾಗ ಇದರಲ್ಲಿರೋ ನೀರೆಲ್ಲ ನೀಟಾಗಿ ಬಗ್ಗಿಸ್ಬಿಟ್ಟು ಸೊ ಅದೆಲ್ಲದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಸೊ ಒಂದು ಬೇಸನ್ಗೆ ಹಾಕ್ಕೊಳ್ಳೋಣ. ಸೊ ನೀರು ಇರದೇ ಇರಂಗೆ ನೋಡ್ಕೊಳ್ಳಿ. ಆಲ್ಮೋಸ್ಟು ಒಂದು ವೇಳೆ ಅದರಲ್ಲಿ ನೀರಿದ್ರು ಸೊ ಆ ನೀರಲ್ಲೇ ಇನ್ನೊಂದು ಸ್ವಲ್ಪ ಬೆಂದ್ಬಿಡುತ್ತೆ. ತಕ್ಷಣಕ್ಕೆ ತೆಗೆದ ತಕ್ಷಣ ಸೊ ಕಲಿಸ್ಬಿಡಿ ನೀವು ಪೌಡ್ರ್ಗಳೆಲ್ಲ ಹಾಕ್ಬಿಟ್ಟು, ಜಾಸ್ತಿ ಹೊತ್ತು ಹಾಗೆ ಬಿಡಬೇಡಿ. ಸೊ 100% ಅದ ನೀರೊಳಗಡೆನೆ ಬೆಂದ್ಬಿಡುತ್ತೆ ಅದು. ಸೊ ಇವಾಗ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗೋವರೆಗೂ ಸೊ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಸೊ ನಾನಿಲ್ಲಿ ತಗೊಂಡಿರೋದು 250 ಗ್ರಾಮ್ಸ್ ಕ್ಯಾಲಿಫ್ಲವರ್ ತಗೊಂಡಿದ್ದೀನಿ. ಸೊ ಅದಕ್ಕೆ ನೀವು 3 ಟೇಬಲ್ ಸ್ಪೂನ್ವರೆಗೂ ಕಾರ್ನ್ಫ್ಲೋರ್ ಹಾಕಿದ್ರೆ ಸಾಕಾಗುತ್ತೆ. ಸೊ ಅದಾದಮೇಲೆ ಒಂದು 2 ಟೇಬಲ್ ಸ್ಪೂನ್ವರೆಗೇನು ಅಕ್ಕಿ ಹಿಟ್ಟು ಹಾಕಿ. ಸೊ 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಸೊ ಅದಾದಮೇಲೆ 2 ಟೇಬಲ್ ಸ್ಪೂನ್ವರೆಗೂ ಮೈದಾ ಹಿಟ್ಟನ್ನು ಹಾಕಿ. ಸೊ 3 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರು, 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, 2 ಟೇಬಲ್ ಸ್ಪೂನ್ ಮೈದಾ ಹಿಟ್ಟು. ಸೊ ಇದೆಲ್ಲದನ್ನು ಹಾಕಿದ್ಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೊ ಗಾರ್ಲಿಕ್ ಜಿಂಜರ್ ಪೇಸ್ಟ್ನ ಹಾಕಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೊ ಈ ಥರ ಸ್ಪ್ರೆಡ್ ಮಾಡಿ. ಸೊ ಗಾರ್ಲಿಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಇನ್ಸ್ಟೆಂಟಾಗಿ ತಯಾರು ಮಾಡ್ಕೊಳ್ಳಿ, ರೆಡಿಮೇಡ್ ಹಾಕ್ಕೋಬೇಡಿ. ಸೊ ಎಷ್ಟೋ ದಿನದಿಂದ ಇಟ್ಟಿರ್ತಾರೆ. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಸೊ ಇವಾಗ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಿ. ಸೊ ಜಾಸ್ತಿ ಏನು ಹಾಕಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ 1 ಟೇಬಲ್ ಸ್ಪೂನ್ವರೆಗೂ ಗರಂ ಮಸಾಲಾನ ಹಾಕಿ. ಸೊ ಗರಂ ಮಸಾಲ ಹಾಕಿದ್ಮೇಲೆ ಇನ್ನೊಂದು ಟೇಬಲ್ ಸ್ಪೂನ್ವರೆಗೂ ಸೊ ಧನಿಯಾ ಪೌಡರ್ನ ಹಾಕಿ. ಸೊ ಧನಿಯಾ ಪೌಡರ್ನ ಹಾಕಾದ್ಮೇಲೆ ಸೊ ಲಾಸ್ಟಲ್ಲಿ ಸೊ ಖಾರದ ಪುಡಿ ಹಾಕಬೇಕು. ಸೊ ಖಾರದ ಪುಡಿ ಬಂದ್ಬಿಟ್ಟು 1.5 ಟೇಬಲ್ ಸ್ಪೂನಿಂದ 2 ಟೇಬಲ್ ಸ್ಪೂನ್ ಹಾಕಿದ್ರೆ ಸರಿ ಹೋಗುತ್ತೆ. ಸೊ ನೀವು ಖಾರ ಯಾವ ಥರ ತಿಂತೀರೋ ಆ ಥರ ಹಾಕ್ಕೊಳ್ಳಿ.
ಸೊ ಇದು ನೀವು ಮನೆಯಲ್ಲೇ ಮಾಡ್ಕೊಂಡ್ಬಿಡ್ಬೋದು ಫ್ರೆಂಡ್ಸ್. ವೆಟ್ ಗೋಬಿ ತುಂಬ ಜನ ಹೊರಗಡೆ ತಿಂತಾರೆ. ಸೊ ಹೊರಗಡೆ ತಿನ್ನೋದಕ್ಕಿಂತ ವೆಟ್ ಗೋಬಿಗಿಂತ ಡ್ರೈ ಗೋಬಿನೇ ಇಷ್ಟ ನಂಗಂತೂ. ತುಂಬ ಚೆನ್ನಾಗಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದೆಲ್ಲದನ್ನು ಸ್ಪೂನ್ ತಗೊಂಡು ಮಿಕ್ಸ್ ಮಾಡಿ. ಸೊ ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು, ಯಾಕಪ್ಪ ಅಂತಂದರೆ ಸೊ ಕೈಯಲ್ಲಿ ಇದು ಕಲಸುವಾಗ ಸ್ವಲ್ಪ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಕ್ಯಾಲಿಫ್ಲವರು ಸ್ವಲ್ಪ ಬೆಂದಿರುತ್ತಲ್ವ, ಹಾಗಾಗಿ ಸ್ವಲ್ಪ ಸ್ಮೂತಾಗಿ ಸೊ ಸ್ಪೂನಲ್ಲೇ ಈ ಥರ ನೀಟಾಗಿ ಹಿಟ್ಟೆಲ್ಲ ಕಲಿಯೋ ಥರ ಸೊ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದ್ಮೇಲೆ ಲಾಸ್ಟಲ್ಲಿ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಕೈಯಲ್ಲಿ ಹಂಗೇನೆ ನೀರು ಚುಮ್ಸ್ಬಿಟ್ಟು ಸ್ವಲ್ಪ ಇನ್ನೊಂದ್ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಿ. ಯಾಕಂದರೆ ಎಲ್ಲ ಡ್ರೈ ಪೌಡರ್ಸ್ ಅಲ್ವಾ, ಸೊ ಸ್ವಲ್ಪ ಹಿಡಿಬೇಕಲ್ವಾ ಕ್ಯಾಲಿಫ್ಲವರ್ಗೆ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಹಂಗೆ ಕಲಿಸ್ಬಿಟ್ಟು ಆದ ತಕ್ಷಣಕ್ಕೇನೆ ನೀವು ಸೊ ಆಯಿಲಲ್ಲಿ ಫ್ರೈ ಮಾಡಿ. ಸೊ ನೀರು ಹಾಕ್ಬಿಟ್ಟು ಹಾಗೆ ಬಿಡಬೇಡಿ, ಅದಿನ್ನೂ ಹೂಕೋಸ್ ನೀರು ಬಿಟ್ಕೊತ ಬಿಟ್ಕೊತ ತುಂಬ ಮೆತ್ತಗಾಗಿ ಹೋಗ್ಬಿಡುತ್ತೆ ಹಿಟ್ಟು. ಸ್ವಲ್ಪ ನೀರು ತುಂಬಿಸ್ಬಿಟ್ಟು ಹಾಗೆ ಹಿಟ್ಟು ಎಲ್ಲ ಕಲಿಸ್ಬಿಡಿ. ಸೊ ಈ ಥರ ಬೇಸನಲ್ಲಿ. ಸೊ ಇನ್ನು ತುಂಬ ಹೊತ್ತು ಹಾಗೆ ಬಿಡಬೇಡಿ, ನೀರು ಇನ್ನೂ ಬಿಟ್ಕೊಂಡು ಮೆತ್ತಗಾಗಿ ಹೋಗ್ಬಿಡುತ್ತೆ. ಸೊ ಹಿಟ್ಟೆಲ್ಲ ಇದಕ್ಕೆ ಹಿಡಿಬೇಕಲ್ವ, ಹಾಗಾಗಿ ನಾನಿಲ್ಲಿ ನೀರು ಹಾಕಿದ್ದು. ಸೊ ಈಗೆಲ್ಲ ಕಲ್ಸ್ಕೊಂಡು ಇಟ್ಕೊಂಡಿದ್ದಾಗಿದೆ. ಸೊ ಇದೆಲ್ಲದನ್ನು ಈಗ ನಾವು ಫ್ರೈ ಮಾಡೋಣ. ಸೊ ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಸೊ ಆಯಿಲಲ್ಲಿ ಈ ಥರ ಬಿಡಿ ಬಿಡಿಯಾಗಿ ಒಂದೊಂದನ್ನೇ ಹಾಕ್ತಾ ಇರಿ. ಸೊ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಬಂದ್ಬಿಟ್ಟು ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು ಇದನ್ನು. ಒಂದು ವೇಳೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಿದ್ರೆ ಸೊ ಮೆತ್ತಗಾಗೋಗ್ಬಿಡುತ್ತೆ, ಕ್ರಿಸ್ಪಿಯಾಗಿ ಬರಲ್ಲ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡಿಕೊಂಡು ಸೊ ತಿರುಗಿಸ್ಕೊತಾ ಇರಬೇಕು. ಸೊ ತಿರುಗಿಸ್ಕೊಂಡು ಫ್ರೈ ಮಾಡ್ಕೊತಾ ಇರಬೇಕು. ಸೊ ಹಂಗೆ ಒಂದೇ ಕಡೆ ಬಿಡಬೇಡಿ, ಹೈ ಫ್ಲೇಮಲ್ಲಿ ಇಟ್ಟಿರ್ತೀವಲ್ವಾ, ಸೊ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಿ. ಸೊ ಅದೇನು ಬೇಗ ಫ್ರೈ ಆಗಿಬಿಡುತ್ತೆ, ಯಾಕಂದರೆ ಆಲ್ರೆಡಿ ಕುಕ್ ಆಗಿದೆ ಅಲ್ವಾ 70%. ಸೊ ಬೇಗ ಆಗಿಬಿಡುತ್ತೆ. ಸೊ ಈ ಥರ ಸ್ವಲ್ಪ ಗುಳ್ಳೆ ಬರೋದು ಸ್ವಲ್ಪ ಸ್ಟಾಪ್ ಆದ ತಕ್ಷಣ ಸೊ ಇದನ್ನೆಲ್ಲದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ, ಫ್ರೈ ಆಗಿರೋದೆಲ್ಲದನ್ನು. ಸೊ ನಿಮ್ಮ ಮನೇಲಿ ಡ್ರೈ ಗೋಬಿ ಈ ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಬೇಗ ಮಾಡಿಬಿಡ್ಬೋದು. ವೆಟ್ ಗೋಬಿ ಮಾಡೋದಕ್ಕಿಂತ ಇದೇ ಬೇಗ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಫ್ರೈ ಆಗಿರೋದೆಲ್ಲದನ್ನು ಸೊ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಸೊ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನೀವು ಸೊ ಆಯಿಲ್ ಬಂದ್ಬಿಟ್ಟು ಸ್ವಲ್ಪ ಕೆಂಪು ಕಲರ್ ಆಗಿದೆ. ಸೊ ಕಲರ್ ಬಿಟ್ಟಿದೆ, ಅದು ಏನರಿಂದ ಅಂತಂದರೆ ಅರ್ಶಿನ ಪುಡಿ ಹಂಗೇನೆ ಖಾರದ ಪುಡಿ. ನಾನು ಆಲ್ಮೋಸ್ಟ್ ಯಾವಾಗ್ಲೂ ಸೊ ಹಿಟ್ಟಿನ ಗಿರಣಿಯಲ್ಲಿ ಸೊ ಅರ್ಶಿಣನು ಹಂಗೇನೆ ಮೆಣಸಿನ್ಕಾಯಿನೂ ನಾನೇ ತಗೊಂಡು ಮನೆಯಲ್ಲಿ ಬಿಡಿಸ್ಕೊಂಡ್ಬಂದು ಯೂಸ್ ಮಾಡ್ತೀನಿ. ಬಟ್ ಮನೆಯಲ್ಲಿ ಸಡನ್ನಾಗಿ ಖಾಲಿಯಾಗಿರೋದ್ರಿಂದ ಅಂಗಡಿದು ಯೂಸ್ ಮಾಡಿದ್ದೀನಿ, ಖಾರದ ಪುಡಿನೂ ಅರ್ಶಿನ ಪುಡಿನೂ. ಸೊ ಹಾಗಾಗಿ ನೋಡಿ ಎಷ್ಟು ಕಲರ್ ಬಿಟ್ಟಿದೆ ಅಂತ. ಸೊ ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಒಂದು ವೇಳೆ ನಿಮ್ಮ ಕೈಲಿ ಆದರೆ ಅಂಗಡಿಯಲ್ಲಿ ಜಾಸ್ತಿ ಯೂಸ್ ಮಾಡಬೇಡಿ. ಸೊ ತುಂಬ ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ ಹಾಕಿರ್ತಾರೆ, ಅದಕ್ಕೆ ನೀವೇ ಅಂಗಡಿಲಿ ತಗೊಂಡು ನೀವೇ ಗಿರಣಿಲಿ ಬಿಡಿಸ್ಕೊಂಡು ಯೂಸ್ ಮಾಡಿ. ನೋಡ್ತಾ ಇದ್ದೀರಲ್ಲ ಡೈರೆಕ್ಟಾಗಿ ನೀವು ಇಲ್ಲೇ ಕಾಣ್ತಾ ಇದ್ದೀರ, ಅದೆಷ್ಟೇ ಒಳ್ಳೆ ಬ್ರ್ಯಾಂಡ್ ಕಂಪ್ನಿ ಆಗಿದ್ರು ಸೊ ಯಾವುದನ್ನು ನಂಬೋಕ್ಕಾಗಲ್ಲ, ನಮ್ಮ ಹೆಲ್ತ್ ಬಗ್ಗೆ ನಮಗೆ ಕಾಳಜಿ ಇರಬೇಕು. ಸೊ ಇದೇ ರೀತಿ ಇದೆಲ್ಲದನ್ನು ನೀವು ಹಾಕ್ಕೊಂಡು ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಸೊ ಒಳ್ಳೆ ಈವ್ನಿಂಗ್ ಟೈಮಲ್ಲಿ ಇಲ್ಲ ಯಾವ್ದಾದ್ರು ಒಳ್ಳೆ ಊಟದ ಜೊತೆ ಎಂಜಾಯ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸೊ ಅದು ಖಂಡಿತವಾಗ್ಲೂ ನಿಮ್ಮ ಮನೇಲಿ ಈ ಸಲ ತಪ್ಪದೆ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನನ್ನ ರೆಸಿಪಿ ಇಷ್ಟ ಆಗ್ತಿದೆಯೋ ಇಲ್ಲೋ ನಿಮಗೆ ಅಂತ ನನಗೆ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ. ಒಂದು ವೇಳೆ ನಾನು ಅದಕ್ಕೆ ಸೊ ಪ್ಲೀಸ್ ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಂಗೆ ಪ್ಲೀಸ್ ಒಂದು ಎಲ್ಲರಿಗೂ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹಂಗೆ ಒಂದು ಲೈಕ್ ಕೂಡ ಕೊಟ್ಟರೆ ತುಂಬ ಜನಕ್ಕೆ ಈ ರೆಸಿಪಿ ಶೇರ್ ಆಗುತ್ತೆ. ಹಂಗೆ ಒಂದು ಶೇರ್ ಕೂಡ ಮಾಡಿಬಿಡಿ. ಸೊ ನಿಮ್ಮ ಥರನೇ ಬೇರೆಯವರು ಮಾಡಿ ಎಂಜಾಯ್ ಮಾಡಿ. ಸೊ ಹಂಗೇನೆ ಸೊ ಬಾಯ್ ಎಲ್ಲರಿಗೂ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ರೆಸಿಪೀಸ್ ಜೊತೆ ಸಿಗೋಣ.